ಮತದಾರರೇ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನ ಕೊಡ್ತಾರೆ ಎಂದು ಸಂಸದ ಬಿ.ವೈ. ರಾಘವೇಂದ್ರ ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬರುವಂತಹ ದಿನಗಳಲ್ಲಿ ಸಚಿವ ಮಧು ಬಂಗಾರಪ್ಪನವರ ಎಲ್ಲಾ ಪ್ರಶ್ನೆಗಳಿಗೆ ತಕ್ಕ ಉತ್ತರ ಕೊಡ್ತಾರೆ ಎನ್ನುವ ಮೂಲಕ ತಿರುಗೇಟು ಕೊಟ್ಟಿದ್ದಾರೆ.
ಚುನಾವಣೆಯಲ್ಲೂ ಆ ಚುನಾವಣೆಗಳಲ್ಲಿ ರಾಘವೇಂದ್ರ ಅವರು ಮಾಡಿದಂತ ಅಭಿವೃದ್ಧಿ ಕೆಲಸಕ್ಕೆ ಮತದಾರರು ಉತ್ತರ ಕೊಟ್ಕೊಂತ ಬಂದಿದ್ದಾರೆ. ಸೊ ಈ ಬಾರಿನೂ ಕೂಡ ಅವರ ಪ್ರಶ್ನೆಗೆ ಉತ್ತರವನ್ನ ಮತದಾರರು ಕೊಡ್ತಾರೆ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿಶ್ವಾಸ ಇಟ್ಟಂತವ್ರು ನಾವು. ಒಳ್ಳೆ ಕೆಲಸ ಮಾಡಿದ್ರೆ ಆಶೀರ್ವಾದ ಮಾಡ್ತಾರೆ, ತಪ್ಪು ಮಾಡಿದ್ರೆ ಮೂಲೆಯಲ್ಲಿ ಇಡ್ತಾರೆ. ಅದು ಇವತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಗಿರಂತ ಒಂದು ಶಕ್ತಿ. BR Ambedkar ಅವರು ಕೊಟ್ಟಂತ ಒಂದು ಸಂವಿಧಾನ, ಒಂದು ಮತ ಗ್ರಾಮ ಪಂಚಾಯತ್ ಸದಸ್ಯರನ್ನು ಕೂಡ ಮಾಡುತ್ತೆ, ರಾಷ್ಟ್ರಪತಿನೂ ಕೂಡ ಮಾಡುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶ್ವಾಸ ಇಟ್ಟಿರೋದು ಈ ಒಂದು ವ್ಯವಸ್ಥೆಯಲ್ಲಿ ಮಾತ್ರ. ಈ ವ್ಯವಸ್ಥೆ ಚೌಕಟ್ಟಲ್ಲಿ ಈಗಾಗಲೇ 4 ಚುನಾವಣೆಯನ್ನ ಎದುರಿಸಿದ್ವಿ, ಜನ ಉತ್ತರ ಕೊಟ್ಟಿದ್ದಾರೆ. ಸೊ ಬರುವಂತದಿಂದಲೂ ಕೂಡ ಅವರೆಲ್ಲ ಪ್ರಶ್ನೆಗಳಿಗೆ ಬರುವಂತ ಜನ ಚುನಾವಣೆ ಉತ್ತರವನ್ನು ಕೊಡ್ತಾರೆ. ನನಗೂ ಕೂಡ ಅವ್ರ ಭಾಷೆಯಲ್ಲಿ ಮಾತಾಡ್ಲಿಕ್ಕೆ ಬರುತ್ತೆ, ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ ನನಗೆ, ಅಯ್ಯೋ ಅಂತ ಅನ್ಸುತ್ತೆ, ಅವಶ್ಯಕತೆ ಇಲ್ಲ ನನಗೆ. ಕೂಲ್ ಆಗಿ ಇದೊಂದು ತಿಂಗಳು ಚುನಾವಣೆ ಎದುರಿಸ್ತೀವಿ, ಚುನಾವಣೆ ಫಲಿತಾಂಶದ ಮುಖಾಂತರ ಉತ್ತರವನ್ನು ಕೊಡ್ತೇವೆ.
ನಾವು ಈ ಬಾರಿ
ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆದಾಗ ಸರ್ಕಾರದ ಆಮಂತ್ರಣ ಪತ್ರಿಕೆ ಕೊಟ್ಟರು ಕೂಡ ಇವರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಪ್ರಯತ್ನ ಕೂಡ ಮಾಡಲಿಲ್ಲ. ಹಾಗಾಗಿ ರಾಮನ್ ಬಗ್ಗೆ ಯಾರಿಗೆ ಹೆಚ್ಚು ವಿಶ್ವಾಸ ಇದೆ, ರಾಮನ್ ಬಗ್ಗೆ ಇಡೀ ಒಂದು ತಲೆಮಾರು ಸುಮಾರು 400-500 ವರ್ಷಗಳ ಹೋರಾಟ ಇದೆ. ಸರಾಯು ನದಿಯಲ್ಲಿ ನದಿ ಜೊತೆಗೆ ರಕ್ತನೂ ಕೂಡ ಹರಿಸ್ಕೊಂಡಂತ ಕರಸೇವಕರಿದ್ದಾರೆ. ಅದ್ರ ಪ್ರತಿಫಲ ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿದೆ. ಈ ಫ್ಲೆಕ್ಸು, ನ್ಯೂಸ್ ಪೇಪರು ಇದು ಅತ್ಯಂತ ಒಂದು ಸಣ್ಣತನದ ಒಂದು ರಾಮನ್ಗೆ ಹೋಲಿಸ್ಲಿಕ್ಕೆ ಬರದೇ ಇಲ್ಲ. ಭವ್ಯ ಶ್ರೀರಾಮ ತುಂಬಾ ಒಂದು ಆಕಾಶ ಎತ್ತರಕ್ಕಿರಂತ ಒಂದು ವ್ಯಕ್ತಿತ್ವ ಇರುವಂತ ಭವ್ಯ ಶ್ರೀರಾಮ ಮಂದಿರ ನಿರ್ಮಾಣ ಆಗಿದೆ. ಅದಕ್ಕೆ ದಿನಕ್ಕೆ ಈಗಾಗಲೇ 2-3 ಲಕ್ಷ ಜನ ಬಂದು ಭಾಗವಹಿಸಿದ್ದಾರೆ, ಪೂಜೆ ಮಾಡಿಸ್ತಾ ಇದ್ದಾರೆ. ನಾವು ಎಷ್ಟು ವಿಶಾಲವಾಗಿ ನಮ್ಮ ರಾಮನ ಬಗ್ಗೆ ನಾವು ತಿಳ್ಕೊಂಡಿರ್ತೀವೋ ಅಷ್ಟು ವಿಶಾಲವಾದಂತ ಒಂದು ಭಾವನೆ ಬರುತ್ತೆ. ಹಾಗಾಗಿ ಅವರ ಒಂದು ವ್ಯಕ್ತಿತ್ವ ತಕ್ಕಂತ ಯೋಚನೆ ಮಾಡಿದ್ರೆ ಅದು ತಕ್ಕಂತೆ ನ್ಯೂಸ್ ಪೇಪರ್, ಫ್ಲೆಕ್ಸ್ ಎಲ್ಲ ಚೌಕಟ್ಟಲ್ಲಿ ಮಾತಾಡ್ತಾರೆ.
ಗ್ಯಾರಂಟಿ ಗ್ಯಾರಂಟಿ ಅಂತ.
ಸ್ಪರ್ಧೆ ಮಾಡಿದ್ರು ಕೂಡ ಗೆಲ್ಬೇಕು ಅಂತ ಇಲ್ಲ. ನಾವಾದ್ರೂ ಅಷ್ಟೇ, ಅವರಾದ್ರೂ ಅಷ್ಟೇ, ನಮ್ಗೆ ವಿಶ್ವಾಸ ಇದೆ. ಗೌರವಾನ್ವಿತ ಮೋದಿಜಿಯವರ ಗ್ಯಾರಂಟಿ. ಮೋದಿಜಿಯವರ ಗ್ಯಾರಂಟಿ ಅಂದ್ರೆ ಇವರು ಭಾಗ್ಯಗಳ ಗ್ಯಾರಂಟಿ ಅಲ್ಲ. ಮೋದಿಜಿಯವರ ಬಗ್ಗೆ ಗ್ಯಾರಂಟಿ ಅಂದ್ರೆ ಅವ್ರ ಬಗ್ಗೆ ಇಟ್ಟಂತ ಒಂದು ವಿಶ್ವಾಸ. ಇಡೀ ಪ್ರಪಂಚದಲ್ಲಿ ಭಾರತ ವಿಶ್ವಗುರುವಾಗಿ ಬೆಳಿಬೇಕು, ಆ ಒಂದು ಚೌಕಟ್ಟಿನಲ್ಲಿ ಇವತ್ತು ನಮ್ಮ ಅನೇಕ ನಮ್ಮ ಪಕ್ಷದ ಮ್ಯಾನಿಫೆಸ್ಟೋಗಳಲ್ಲಿ ಪ್ರತಿ ವರ್ಷ ನಾವು ಹೇಳ್ತಾ ಇದ್ವಿ, ರಾಮ ಮಂದಿರ ನಿರ್ಮಾಣ ಮಾಡಬೇಕು, ಆರ್ಟಿಕಲ್ 370 ವಾಪಸ್ ತೆಗೆದುಕೊಳ್ಬೇಕು, ಕಾಮನ್ ಸಿವಿಲ್ ಕೋಡ್ ಜಾರಿಗೆ ತರಬೇಕು, ಇದೆಲ್ಲದೂ ಕೂಡ ಹಂತ ಹಂತವಾಗಿ ಎಲ್ಲದೂ ಕೂಡ ತರುವಂತ ಪ್ರಯತ್ನ ಮಾಡಿದ್ವಿ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತೀಯರ ಬಗ್ಗೆ ಆದಂತಹ ಗೌರವ ಇರ್ಬೋದು, ಭಾರತದ ಬಗ್ಗೆ ಆದಂತಹ ಗೌರವ ಇರ್ಬೋದು, ಇವತ್ತು ಟೆರರಿಸ್ಟ್ ಆಕ್ಟಿವಿಟೀಸ್ ಕಮ್ಮಿ ಆಗಿದೆ ಅಂತ ಇರ್ಬೋದು, ದೇಶದ ಸದೃಢತೆ ಇರ್ಬೋದು, ಇದು ಮೋದಿ ಗ್ಯಾರಂಟಿ. ಇದ್ರ ಬಗ್ಗೆ ನಾವು ಮಾತಾಡ್ತೀವಿ ಹೊರತು ಇವ್ರಂಗೆ 4 ಕೆಜಿ 5 ಕೆಜಿ ಇದ್ರ ಬಗ್ಗೆ ನಾವು ಮಾತಾಡುವಂತ ಕೆಲಸ ನಾನು ಮಾಡ್ತೇನೆ. ಆ ಮೋದಿಜಿಯವರ ಗ್ಯಾರಂಟಿ ಮತ್ತೆ ನಾವು ಮಾಡಿದಂತ ಕೆಲಸ, ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಜನ ಸುಸ್ತಾದಂತ ಒಂದು ಸಂದರ್ಭದಲ್ಲಿ ಒಂದೊಂದು ಜೀವನ ಉಳಿಸ್ಬೇಕು ಅಂತೇಳಿ ಸರ್ಕಾರ ಜೊತೆಗೆ ಚುನಾಯಿತ ಪ್ರತಿನಿಧಿಗಳಾಗಿ ನಾವು ಕೂಡ ಕೈ ಜೋಡಿಸುವಂತ ಕೆಲಸವನ್ನು ಮಾಡಿದ್ದೀವಿ. ಮತ್ತೆ ವಿಶೇಷವಾಗಿ ಗೌರವಂತ ಮಧು ಬಂಗಾರಪ್ಪನವರು ಮಾತಾಡ್ಬೇಕಾದಾಗ ಆಂಬ್ಯುಲೆನ್ಸ್ ಅಲ್ಲಿ ದುಡ್ಡು ಸಾಕ್ಸಿರು, ಹಡಬೆಟ್ಟಿ ದುಡ್ಡು, ಅಸಹ್ಯ ಅನ್ಸುತ್ತೆ ನನಗೆ. ಅಂತ ದೊಡ್ಡ ವ್ಯಕ್ತಿಯ ಒಬ್ಬ ಮಗನ ಬಾಯಲ್ಲಿ ಈ ರೀತಿಯಂತ ಹಗುರವಾದಂತ ಮಾತು, ಆ ರೀತಿ ಏನಾದ್ರೂ ಚುನಾವಣೆ ಮಾಡಿದಂತ ಅನುಭವ ಏನಾದ್ರೂ ಅವ್ರಿಗಿರ್ಬೋದು ಅಂತ ಹೊರತು ನಮಗೆ ಆ ಕೆಟ್ಟ ಸಂಸ್ಥೆ ನಮಗೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಅವ್ರು ನನ್ನ ಬಗ್ಗೆ ಬೆರಳು ತೋರಿಸಿದ್ರು, 4 ಬೆರಳು ಅವ್ರಿಗೆ ತೋರಿಸ್ತಾರೆ. ಹಾಗಾಗಿ ಮಾತಾಡ್ಬೇಕಾದಾಗ ಯಾರು ಎಲ್ಲಿಂದ ಯಾರು ಮಾತಾಡಿದ್ದಾರೆ ಕರೆಕ್ಟಾಗಿ ತಿಳ್ಕೊಂಡು, ನಮ್ಮ ಮಾಧ್ಯಮ ಸ್ನೇಹಿತರು ಪ್ರಶ್ನೆ ಕೇಳಿದ್ರು ಅಂತ ತಕ್ಷಣನೇ ಏಕಾಏಕಿ ಮಾತಾಡೋಕ್ಕಿಂತ ಸ್ವಲ್ಪ ಪರಿಶೀಲನೆ ಮಾಡಿ ಉತ್ತರ ಕೊಡೋದು ಒಳ್ಳೇದು ಅಂತ ನಾನು ಅನ್ಕೊಂಡಿದ್ದೀನಿ.
ಸರ್, ಈಗ ರಾಮನ್.